ನಗರ ಬಡಾವಣೆಯ Blood Bank ಎದುರಿನಲ್ಲಿ Rotary Club Shivamogga Mid Town ಸಂಸ್ಥೆಯು ಕುಡಿಯುವ ನೀರಿನ ಘಟಕವನ್ನ ಸ್ಥಾಪಿಸಿದೆ. ರೋಟರಿ ಚಾರಿಟಿ ಫೌಂಡೇಶನ್ ನೆರವಿನಿಂದ ನಿರ್ಮಿಸಿರುವ ಈ ಘಟಕಕ್ಕೆ ಚಾಲನೆ ನೀಡಲಾಯಿತು.
ಸಾರ್ವಜನಿಕ
ಈ ಸಂದರ್ಭದಲ್ಲಿ ರೋಟರಿ ಮಿಡ್ ಟೌನ್ ಅಧ್ಯಕ್ಷ Ravindra Kumar, Rotary Charity Foundation chairman Shivakumar, assistant governor Rajendra Prasad, Anil Shetty ಸೇರಿದಂತೆ ಹಲವರು ಹಾಜರಿದ್ದರು. ಹಂಡ್ರೆಡ್ ಫೀಟ್ ರಸ್ತೆಯಲ್ಲಿ ಓಡಾಡುವವರಿಗೆ, ರೈಲು ನಿಲ್ದಾಣಕ್ಕೆ ಹೋಗುವವರಿಗೆ ಅನುಕೂಲವಾಗಲೆಂದೇ ಈ ಕುಡಿಯುವ ನೀರಿನ ಘಟಕ ಸ್ಥಾಪಿಸಲಾಗಿದೆ ಎಂದು ರೋಟರಿ ಮಿಡ್ ಟೌನ್ ಪ್ರಮುಖರು ಹೇಳಿದ್ದಾರೆ.
ಫ್ರೀ ಡ್ರಿಂಕಿಂಗ್ ವಾಟರ್ನ Rotary Club Shivamogga Mid Town in association with Shivamogga Mid Town Rotary Charity Foundation ಜೊತೆ ಸೇರ್ಕೊಂಡು ನಾವು ಇದನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ರೈಲ್ವೆ ಸ್ಟೇಷನ್ ಹೋಗುವಂತ ಏನ್ ಪಬ್ಲಿಕ್ ಇದ್ದಾರೆ ಅವರು ಮತ್ತೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಹಾಗೂ ಸಾಮಾನ್ಯ ಜನರಿಗೂ ಸೇರಿಸಿ ಒಂದು ಒಂದು ಪಬ್ಲಿಕ್ ಡ್ರಿಂಕಿಂಗ್ ವಾಟರ್ ಮಾಡಿದ್ರೆ ಅನುಕೂಲ ಆಗತ್ತೆ ಅಂತೇಳಿ ನಮ್ಮ ಮೆಂಬರ್ಸ್ ಎಲ್ಲ ಅಭಿಪ್ರಾಯ ಇತ್ತು. ಸೊ ಅದಕ್ಕೋಸ್ಕರ ಇದೊಂದು ಆ, ವಿಶೇಷವಾಗಿ ಮಾಡಿದ್ವಿ, ಫಸ್ಟ್ ಟೈಮ್ ಮಾಡಿದೀವಿ. Let's hope everything goes fine ಅಂತ ಅನ್ಕೊಂಡು.
shivamogga ದ ವಿನಾಯಕ ನಗರ ಬಡಾವಣೆಯ Blood Bank ಎದುರಿನಲ್ಲಿ Rotary Club Shivamogga Mid Town ಸಂಸ್ಥೆಯು ಕುಡಿಯುವ ನೀರಿನ ಘಟಕವನ್ನ ಸ್ಥಾಪಿಸಿದೆ. ರೋಟರಿ ಚಾರಿಟಿ ಫೌಂಡೇಶನ್ ನೆರವಿನಿಂದ ನಿರ್ಮಿಸಿರುವ ಈ ಘಟಕಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ರೋಟರಿ ಮಿಡ್ ಟೌನ್ ಅಧ್ಯಕ್ಷ Ravindra Kumar, Rotary Charity Foundation chairman Shivakumar, assistant governor Rajendra Prasad, Anil Shetty ಸೇರಿದಂತೆ ಹಲವರು ಹಾಜರಿದ್ದರು. ಹಂಡ್ರೆಡ್ ಫೀಟ್ ರಸ್ತೆಯಲ್ಲಿ ಓಡಾಡುವವರಿಗೆ, ರೈಲು ನಿಲ್ದಾಣಕ್ಕೆ ಹೋಗುವವರಿಗೆ ಅನುಕೂಲವಾಗಲೆಂದೇ ಈ ಕುಡಿಯುವ ನೀರಿನ ಘಟಕ ಸ್ಥಾಪಿಸಲಾಗಿದೆ ಎಂದು ರೋಟರಿ ಮಿಡ್ ಟೌನ್ ಪ್ರಮುಖರು ಹೇಳಿದ್ದಾರೆ.
ಫ್ರೀ ಡ್ರಿಂಕಿಂಗ್ ವಾಟರ್ನ Rotary Club Shivamogga Mid Town in association with Shivamogga Mid Town Rotary Charity Foundation ಜೊತೆ ಸೇರ್ಕೊಂಡು ನಾವು ಇದನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ರೈಲ್ವೆ ಸ್ಟೇಷನ್ ಹೋಗುವಂತ ಏನ್ ಪಬ್ಲಿಕ್ ಇದ್ದಾರೆ ಅವರು ಮತ್ತೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಹಾಗೂ ಸಾಮಾನ್ಯ ಜನರಿಗೂ ಸೇರಿಸಿ ಒಂದು ಒಂದು ಪಬ್ಲಿಕ್ ಡ್ರಿಂಕಿಂಗ್ ವಾಟರ್ ಮಾಡಿದ್ರೆ ಅನುಕೂಲ ಆಗತ್ತೆ ಅಂತೇಳಿ ನಮ್ಮ ಮೆಂಬರ್ಸ್ ಎಲ್ಲ ಅಭಿಪ್ರಾಯ ಇತ್ತು. ಸೊ ಅದಕ್ಕೋಸ್ಕರ ಇದೊಂದು ಆ, ವಿಶೇಷವಾಗಿ ಮಾಡಿದ್ವಿ, ಫಸ್ಟ್ ಟೈಮ್ ಮಾಡಿದೀವಿ. Let's hope everything goes fine ಅಂತ ಅನ್ಕೊಂಡು.